Friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಆರಾಮಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತಿನ ಒಂದು ವಿಷಯ ಏನಪ್ಪ ಅಂತ ಹೇಳಿದ್ರೆ, ಇದೇ ಬರುವಂಥ ಕಡೆಯ ಕಾರ್ತಿಕ ಅಮಾವಾಸ್ಯೆ ಅಂದರೆ ಗುರುವಾರ ಬರುವಂಥ ಒಂದು ಅಮಾವಾಸ್ಯೆಯಲ್ಲಿ ನಾವು ಯಾವ ಒಂದು ದೀಪನ ಸಂಕಲ್ಪ ಮಾಡಿ ಹಚ್ಚಿದ್ರೆ ನಮಗೆ ತುಂಬ ಒಳ್ಳೆಯದಾಗುತ್ತೆ ಅನ್ನುವಂಥ ಒಂದು ವಿಷಯನ ಸಿಂಪಲ್ಲಾಗಿ ಶೇರ್ ಮಾಡೋದಕ್ಕೆ ಬಂದಿದ್ದೀನಿ. ನಿಮ್ಮ ಮನೆಯಲ್ಲಿ ಯಾವಾಗಲೂ ಲಕ್ಷ್ಮಿ ನೆಲೆಸಿರಬೇಕು, ಸ್ಥಿರವಾಗಿ ನಿಮ್ಮ ಮನೇಲಿ ಇರಬೇಕು, ಆರ್ಥಿಕ ಪರಿಸ್ಥಿತಿ ಸುಧಾರಿಸ್ಬೇಕು ಅಂತ ಹೇಳಿದ್ರೆ ಈ ಒಂದು ದೀಪ ಹಚ್ಚಿದ್ರೆ ಸಾಕು, ಲಕ್ಷ್ಮಿ ಇನ್ನಷ್ಟು ಹತ್ತಿರ ಆಗ್ತಾಳೆ ನಿಮಗೆ. ಓಕೆನಾ? ಈ ಒಂದು ವಿಷಯನ ತಲೆಯಲ್ಲಿ ಇಟ್ಕೊಂಡು ನಾವು ಮಾಡುವಂಥ ಒಂದು ಪೂಜೆಯಲ್ಲಿ ಇದನ್ನು ಇಂಪ್ರೂವ್ ಮಾಡಿಕೊಂಡ್ರೆ ಆಯಿತು. ಕೆಲವೊಂದು ಹಬ್ಬಗಳಲ್ಲಿ ಬೆಲ್ಲದಾಗಿರ್ಬೋದು, ಬೂದುಗುಂಬಳಕಾಯಿ ದೀಪ ಆಗಿರ್ಬೋದು, ನಿಂಬೆಹಣ್ಣಿನ ದೀಪ ಆಗಿರ್ಬೋದು, ಹೀಗೆ ವಿಧ ವಿಧ ದೀಪಗಳನ್ನ ಹಚ್ಚೋದನ್ನ ನಾವು ನೋಡಿದ್ದೀವಿ. ಒಂದೊಂದು ದೇವಿಗೆ ಒಂದೊಂದು ಆ ದೀಪಗಳು ಹತ್ತಿರ ಆಗಿರುತ್ತೆ. ಓಕೆನಾ? ಆ ವಸ್ತುಗಳು ಸಹ ಲಕ್ಷ್ಮಿನ ಸೆಳೆಯೋದಕ್ಕೆ ತುಂಬ ಅಂದರೆ ತುಂಬ ಸುಲಭದ ಒಂದು ದಾರಿ ಅಂತಲೇ ಹೇಳ್ಬೋದು. ಓಕೆನಾ? ಈ ಒಂದು ಕಡೆಯ ಕಾರ್ತಿಕ ಗುರುವಾರ ಅಮಾವಾಸ್ಯೆ ಒಂದು ನಾವು ಈ ಒಂದು ದೀಪನ ಹಚ್ಚಿದ್ರೆ ತುಂಬ ಅಂದರೆ ತುಂಬ ಲಕ್ಷ್ಮಿಗೆ ತುಂಬ ಹತ್ತಿರ ಆಗಿರ್ತೀವಿ. ಹಾಗೆಯೇ ಮನೆಯಲ್ಲಿ ಆರ್ಥಿಕ ಪರಿಸ್ಥಿತಿ ಅನ್ನೋದು ತುಂಬ ಅಂದರೆ ತುಂಬ ಹದಗೆಟ್ಟಿದ್ರೆ ಅದು ನಿಧಾನವಾಗಿ ಆದಷ್ಟು ಅತಿ ಬೇಗ ನೀವು ರಿಸಲ್ಟನ್ನ ನೋಡ್ಬೋದು. ಬಟ್ ನೀವು ನಿಧಾನವಾಗಿ ತುಂಬ ಚೆನ್ನಾಗಿ ಗ್ರೋ ಆಗೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಇದು. ಲಕ್ಷ್ಮಿಗೆ ನಾವು ಲಕ್ಷ್ಮಿನ ನಮ್ಮ ಹತ್ರ ಒಂದು ಸೆಳೆಯೋದಕ್ಕೆ, ನಮ್ಮ ಮನೇಲಿ ಯಾವಾಗಲೂ ಸ್ಥಿರವಾಗಿ ನೆಲೆಸೋದಕ್ಕೆ ಈ ಒಂದು ವಸ್ತು ಅನ್ನೋದು ತುಂಬ ಅಂದರೆ ತುಂಬ ಹತ್ರ ಆಗುತ್ತೆ. ನಮಗೆ ಗೊತ್ತಿರೋ ಹಾಗೆ ತುಳಸಿ ಹಬ್ಬದಲ್ಲಿ ತುಳಸಿನೂ ಸಹ ನಾವು ಲಕ್ಷ್ಮಿ ಅಂತ ಪೂಜೆ ಮಾಡ್ತೀವಿ. ಆ ತುಳಸಿ ಹಬ್ಬದಲ್ಲೂ ಸಹ ನಾವು ಈ ಒಂದು ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ದೀಪವನ್ನು ಹಚ್ತೀವಿ. ಓಕೆನಾ? ಹಿಂದಿನ ಕಾಲದಿಂದನೂ ಬಂದಿರೋ ಹಾಗೆಯೇ ಲಕ್ಷ್ಮಿ ಒಲಿಸ್ಕೋಬೇಕು ಅಂತ ಹೇಳಿದ್ರೆ ಹಿಂದಿನ ಕಾಲದಲ್ಲೆಲ್ಲ ಹುಡಿಕೊಂಡು ಹೋಗಿ ಲ ಏನು ನೆ ಬೆಟ್ಟದ ನೆಲ್ಲಿಕಾಯಿ ಮರ ಎಲ್ಲಿರುತ್ತೆ ಅಲ್ಲೋಗಿ ಕೆಳಗಡೆ ನೀರು ಹಾಕಿ ಅಲ್ಲೇ ಒಂದು ರಂಗೋಲಿ ಬಿಟ್ಟು ಅರಿಶಿನ ಕುಂಕುಮ ಇಟ್ಟು ಸಂಕಲ್ಪ ಮಾಡಿ ಪೂಜೆ ಮಾಡಿ ಬರೋದ್ರಿಂದ ಲಕ್ಷ್ಮಿ ಯಾವಾಗಲೂ ಹತ್ರ ಇರ್ತಾಳೆ. ಆ ಒಂದು ವೇಳೆಯಲ್ಲಿ ಇರುವಂಥ ಶಕ್ತಿ ನಮ್ಮ ನಮಗೂ ನಮ್ಮ ಮನೆಗೂ ಸಿಗುತ್ತೆ ಅನ್ನೋ ಒಂದು ಹಿಂದಿನ ಕಾಲದಿಂದನೂ ಒಂದು ಮಾತಿದೆ. ಓಕೆನಾ? ಈ ಒಂದು ಗುರುವಾರ ಬರುವಂಥ ಅಮಾವಾಸ್ಯೆ ಒಂದು ನಾವು ಬೆಟ್ಟದ ನೆಲ್ಲಿಕಾಯಿ ಐದಾಗಿರ್ಬೋದು, ಎರಡಾಗಿರ್ಬೋದು, ಈ ಥರ ದೀಪಗಳನ್ನ ಹಚ್ಚೋದ್ರಿಂದ ನಮಗೆ ತುಂಬ ಲಕ್ಷ್ಮಿನ ಒಲಿಸ್ಕೊಳ್ಳೋದಕ್ಕೆ ತುಂಬ ಸುಲಭದ ದಾರಿ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಅವತ್ತಿನ ಒಂದು ದಿನ ಗುರುವಾರ ಅವತ್ತಿನ ಒಂದು ದಿನ ನೀವು ಬೆಟ್ಟದ ನೆಲ್ಲಿಕಾಯಿ ದೀಪನ ಲಕ್ಷ್ಮಿನ ಕೂರಿಸೋದಾದರೆ ಕೂರಿಸ್ಕೊಂಡು ಅಥವಾ ಒಂದು ಫೋಟೋ ಇಟ್ಕೊಂಡು ಅದಕ್ಕೆ ಗೆಜ್ಜೆ ಬತ್ತಿ ಹೂವು ಎಲ್ಲ ಇಟ್ಟು ಸಮರ್ಪಿಸಿ ನೀವು ಬೆಟ್ಟದ ನೆಲ್ಲಿಕಾಯಿ ದೀಪ ಹಚ್ಚೋದ್ರಿಂದ ನೀವು ಅಲ್ಲಿ ಮನೆಯಲ್ಲಿ ಆದಷ್ಟು ಸಿಕ್ಕಾಪಟ್ಟೆ ಬೇಗನೆ ನೀವು ಆರ್ಥಿಕ ಪರಿಸ್ಥಿತಿಯಲ್ಲಿ ಸಿಕ್ಕಾಪಟ್ಟೆ ತುಂಬ ಮುಂದುವರಿತೀರಾ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಒಂದು ಚಿಕ್ಕ ವಿಷಯ ಕೆಲವೊಬ್ಬರಿಗೆ ಕನ್ಫ್ಯೂಷನ್ ಇರುತ್ತೆ, ಆ ಒಂದು ದಿನ ಯಾವೊಂದು ದೀಪ ಹಚ್ಚಬೇಕು ಅಂತ. ಹಾಗೆ ಈ ಒಂದು ಕಾರ್ತಿಕ ಕೊನೆಯ ಕಾರ್ತಿಕ ದಿನ ನಾವು ಅಮಾವಾಸ್ಯೆ ಇರೋದ್ರಿಂದ ಅದಕ್ಕೆ ಇನ್ನೂ ಶಕ್ತಿ ಜಾಸ್ತಿ ಇರುತ್ತೆ, ಓಕೆನಾ. ಹಾಗಾಗಿ ನೀವು ಅವತ್ತಿನ ಒಂದು ದಿನ ಬೆಟ್ಟದ ನೆಲ್ಲಿಕಾಯಿ ದೀಪನ ಈ ತುಳಸಿ ಹಬ್ಬದಲ್ಲಿ ಹೇಗೆ ಮಾಡಿದ್ರೋ ಅದೇ ಥರ ನಾವು ಸಂಕಲ್ಪ ಮಾಡಿ ಹಚ್ಚೋದ್ರಿಂದ ನಮಗೆ ಪೂರ್ಣ ಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ವಿಡಿಯೋ ಕೊನೆಯವರೆಗೂ ನೋಡಿ, ವಿಡಿಯೋ ನಾನು ಏನು ಹೇಳಿದ್ದೀನಿ ವಿಡಿಯೋದಲ್ಲಿ ಅಂತ ನಿಮಗೆ ಅರ್ಥ ಆಗುತ್ತೆ. ವಿಡಿಯೋ ಸ್ಕಿಪ್ ಮಾಡಿ ಕೊನೆವರೆಗೂ ವಿಡಿಯೋ ನೋಡಿ ನೀವು ಈ ಒಂದು ಪ್ರಯೋಜನ ಪಡೀರಿ. Thank you. Subscribe ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್.